ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರವನ್ನು ರಾಜೇಂದ್ರ ನಗರ ಕಾಂಗ್ರೆಸ್ ಮುಖಂಡರಾದ ಕೋರಮಂಗಲ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಅದ್ದೂರಿ ಪ್ರಚಾರ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಾವಿರಾರು ಮಹಿಳೆಯರು ಹಾಗೂ ಕಾರ್ಯಕರ್ತರು, ಮುಖಂಡರುಗಳು ರ್ಯಾಲಿಯಲ್ಲಿ ಪಾಲ್ಗೊಂಡು ಶ್ರೀಮತಿ ಸೌಮ್ಯ ರೆಡ್ಡಿರವರಿಗೆ ಬೆಂಬಲ ಸೂಚಿಸಿದರು.
ತರ ನೀವು ಎಲ್ರೂ ಕೆಲಸ ಮಾಡ್ತಿದ್ದೀರಾ, ನಿಮ್ ನೆಂಟರು ಕೇಳ್ತಿದ್ದೀರಾ. ಎಸ್, ಎಲ್ಲ ನಮ್ಮ ಅಕ್ಕ ತಾಯಿಗೂ ಧನ್ಯವಾದಗಳು. Thank you, ನನ್ರಿ. ಚೆನ್ನಾಗಿದ್ಯಾ? Thank you, ಎಲ್ರಿಗೂ ಹೇಳಿ thank you.
ಆಧಾರ್ ಕಾರ್ಡ್ದಲ್ಲಿ ಇಪ್ಪತ್ತಾರು ಅದು ಹಾ ಮೂರನೇ ನಂಬರ್ ಬಟನ್ ಸ್ವಲ್ಪ ಎಲ್ಲ ಹುಷಾರಾಗಿ ಮಾಡ್ಬೇಕು. ಮೂರನೇ ಬಟನ್ ನಂಬರ್ ನೀವು ಪ್ರೆಸ್ ಮಾಡ್ಬೇಕಾಗುತ್ತೆ.
ಗೆಲ್ಲಿಸಿ ಪಾರ್ಲಿಮೆಂಟ್ ಕಳಿಸ್ತಾರೆ. ನಮ್ಮ ರಾಜೇಂದ್ರ ರಾಜೇಂದ್ರ ನಗರ ಬಗ್ಗೆ, ಕರ್ನಾಟಕ ಬಗ್ಗೆ, ಬೆಂಗಳೂರು ಬಗ್ಗೆ ನಮ್ಮ ಸೆಂಟ್ರಲ್ಲು ಇದರಲ್ಲಿ ಮಾತಾಡ್ತಾರೆ. ಮತ್ತೆ ನಮಗೆ ಯಾವ ರೀತಿಯಲ್ಲಿ ಬೆಂಗಳೂರಿಗೆ ಅನುಕೂಲ ಬೇಕು, ಆ ರೀತಿಯಲ್ಲಿ ಇನ್ನೂ ಫೆಸಿಲಿಟಿ ಬೇಕು, ಇನ್ನೂ ಏನು ಬೇಕು ಎಲ್ಲ ನಾವು ಸವಲತ್ತುಗಳು ಮಾಡಿಕೊಡ್ತಾರೆ. ದಯವಿಟ್ಟು ಇದು ಎಮ್ ಎಲ್ ಎ ಎಲೆಕ್ಷನ್ ಅಲ್ಲ, ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲ, ಇದು ಲೋಕಸಭಾ ಎಲೆಕ್ಷನು. ದಯವಿಟ್ಟು ಅಮ್ಮ, ತಂಗಿ, ಅಕ್ಕ ಎಲ್ಲರೂ ಸೇರಿ ನಮ್ಮ ಸೋಮಾರೆಡ್ಡಿನ ನಾವು ಪಾರ್ಲಿಮೆಂಟ್ ಕಳ್ಸೋಣ. ನಮ್ಮ ಕೂಗು ಇವತ್ತೇನು ನಮ್ಮ ರಾಜೇಂದ್ರ ನಗರಕ್ಕೆ ನೀರು ಕೊರತೆ ಇದೆ, ಮೇಕೆದಾಟು ಕಟ್ಟಬೇಕಾದ್ರೆ ಸೋಮಾರೆಡ್ಡಿ ಹೋಗ್ಲೇಬೇಕು. ಸೋಮಾರೆಡ್ಡಿಗೆ, ರಾಮಲಿಂಗಾರೆಡ್ಡಿಗೆ, ಸಿದ್ದರಾಮಯ್ಯ ಸ್ವಾಮಿಗೆ, ಇಂದಿರಾ ಗಾಂಧಿಗೆ, ಮೇನಕಾ ಗಾಂಧಿಗೆ.
ಕಷ್ಟ ಸುಖ ಕೇಳಿದಾರಾ? ಅದಕ್ಕೆ ಈಗ ದಯವಿಟ್ಟು ಪ್ರತಿಯೊಬ್ರು ಅಷ್ಟೇ, ನಮ್ಮ ರಾಜೇಂದ್ರ ನಗರ ಅಂತೂ ಯಾವಾಗ್ಲೂ ನಾವು ಯಾವಾಗ ಬರ್ತೀವೋ ನಿಜ ನನಗೆ ನೀವು ಪ್ರೀತಿ ವಿಶ್ವಾಸದಿಂದ ನನಗೆ ಆಶೀರ್ವಾದ ಮಾಡ್ತೀರಾ. ನೋಡಿ, ನಾವು ಪ್ರತಿಯೊಂದು ಜಾತಿ, ಪ್ರತಿಯೊಬ್ಬರು ಜ- ಸರ್ವ ಜನಾಂಗದ ಶಾಂತಿಯ ತೋಟ. ಹಿಂದೂಸು ಇದೀವಿ, ಮುಸ್ಲಿಮ್ಸು ಇದೀವಿ, ಕ್ರಿಶ್ಚಿಯನ್ಸು ಇದೀವಿ, ದಲಿತರು ಇದೀವಿ. ಈಗ ನಾವು ಎಲ್ಲರೂ ಚೆನ್ನಾಗಿದ್ದೀವ ನೂರಾರು ವರ್ಷದಿಂದ. ಈ ಬಿಜೆಪಿ ಅವ್ರು ಏನ್ ಮಾಡ್ತಿದ್ದಾರೆ? ಅವರು ಬೇಕಾ ಬೇಡವಾ? ಹತ್ತು ವರ್ಷ ಇಂದ ಸಾಕ್ ಸಾಕು ಈ ಬಿಜೆಪಿ. ಅದಕ್ಕೆ ಈಗ ಇಪ್ಪತ್ತ ಅದ್- ಇಪ್ಪತ್ತಾರನೇ ತಾರೀಕು ಈಗ ಮೂರನೇ ಬಟನ್ ಒತ್ತಿ, ಈಗ ಟುಯ್ ಅಂತ ಇಲ್ಲಿ ಒತ್ತಿದ್ರೆ ಅಲ್ಲಿ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ನಮ್ಮ ಸಂಸದರು ಮತ್ತೆ ನಮ್ಮ ಇಂಡಿಯಾ ಒಕ್ಕೂಟದ ನಮ್ಮ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಈಗ ಒಂದ್ ನಿಮಿಷ, ಟೈಮ್ ಎಷ್ಟಾಯ್ತು?
முருகண்ணாக்கு, வில்லேஜ் வெங்கடேஷ் அண்ணாக்கு, ஜாபர் பைக்கு, உசன் பைக்கு, மஞ்சி பைக்கு, விஜி பைக்கு, அப்புறம் நம்ம சான பைக்கு, நம்ம ஆயில் டோட்டல் பொன்னுசாமி அண்ணா அவர்களுக்கு.
ಜೈ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ನೋಡಿ, ನಾವು ಪ್ರತಿಯೊಬ್ಬರಿಗೂ ನಮಗೆ ಸಮಾನತೆ ಇದೆ. ಮಹಿಳೆಯರಾಗಿರ್ಲಿ, ಪುರುಷರಾಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ನಮಗೆ ನಮ್ಮ ಬಾಬಾ ಸಾಹೇಬ್ ಅವರು ನಮ್ಮ ಸಂವಿಧಾನದಲ್ಲಿ ಬರೆದಿದ್ದಾರೆ. ಈಗ ಬಿಜೆಪಿ ಅವರು ನಮ್ಮ ಸಂವಿಧಾನನೇ ತಿದ್ದುಪಡಿ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ನಾವು ಪ್ರತಿಯೊಬ್ಬರು ಅಷ್ಟೇ ನಮ್ಮ ಪ್ರಜಾಪ್ರಭುತ್ವನ ಉಳಿಸ್ಬೇಕು, ಮುಂದೆ ನಮಗೆ ಅಭಿವೃದ್ಧಿ ಆಗ್ಬೇಕು, ನಮ್ಮ ಸಂವಿಧಾನನ ಕಾಪಾಡ್ಕೋಬೇಕು, ನಮ್ಮ ಸಮಾಜದಲ್ಲಿ ಒಂದು ಸೌಹಾರ್ದತೆ ಇರಬೇಕು ಅಂದ್ರೆ ನಮ್ಮ ಇಂಡಿಯಾ ಒಕ್ಕೂಟ ಕಾಂಗ್ರೆಸ್ ಬರಲೇಬೇಕು. ನಾನು ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಜೈ ಭೀಮ್ ಮೇಡಮ್, ಜೈ ಭೀಮ್.
ரொம்ப குறைவாக நன்றியை சொல்லிக்கிறேன். எக்ஸ்ட்ரா பார்த்தீங்கன்னா இன்னும் எக்ஸ்ட்ரா போட வைக்கிறோம்.
பெரியோர்களே, ராஜேந்திர பொதுமக்களே.
ஆ.
कांग्रेस पार्टी के तीन नंबर को देखो, ऐसा मौका हमारे एरिया के सभी लीडर। उसके वास्ते कांग्रेस को वोट डालो और अमन अमन रखो। और सिलेंडर का सिलेंडर का रेट कांग्रेस जीतेगा तो पाँच सौ रुपए करता, तीन तीन सौ रुपए करता, करंट फ्री, वो दो हजार रुपए हमारे। मेरे भाइयों बहनों, इस बार तीन नंबर कांग्रेस को डालो।